ಜೋಳದ ಹಿಟ್ಟಿಂದ ಎಗ್ ಮಸಾಲ ಕರಿ ಯಾವ ರೀತಿ ಮಾಡೋದಂತ ತೋರಿಸ್. ಹಾಯ್ ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ರೆಸಿಪಿ ವಿಡಿಯೋ ಹಾಕ್ಲಾರ್ದ ಭಾಳ ದಿವಸ ಆಗಿತ್ರಿ. ಅದಕ್ಕೆ ಇವತ್ತ ಜೋಳದ ಹಿಟ್ಟಿಂದ ಎಗ್ ಮಸಾಲ ಕರಿ ಯಾವ ರೀತಿ ಮಾಡೋದಂತ ತೋರ್ಸಕತ್ತೀನಿ ರೀ. ನಾನು ಜೋಳದ ಹಿಟ್ಟಿಂದ ಎಗ್ ಮಸಾಲ ಕರಿ ಮಾಡ್ಲಾಕ ನೋಡ್ರಿ 8 ತತ್ತಿ ತೊಗೊಂಡಿನ್ರಿ ನಾನು. 8 ಹೆಬ್ರಡಿ ತತ್ತಿ ರೀ ಇವ. ನಮ್ಮ ಕಡೆ ಹೆಬ್ರಡಿ ತತ್ತಿ ಅಂತೇಳಿ ಕರಿತೇವ್ರಿ ನಾವು ಇವಕ್ಕ.
ಕೊಡು.
ಜೋಳದ ಹಿಟ್ಟಿಲಿಂತ ಒಂದ್ ಸರ್ತಿ ನೀವ ಮಸಾಲ ಎಗ್ ಕರಿನ ಮಾಡಿ ನೋಡ್ರಿ, ಭಾರಿ ಮಸ್ತ್ನಾಗ ಆಗ್ತದ್ರಿ.
ಚಲ್ತಿ
ಇವತ್ತ ನಾನ್ ತೋರ್ಸ್ಕೊಳ್ಳತ್ತಿರೋ ರೀತಿ ನೀವು ಒಂದ್ ಸರ್ತಿ ಟ್ರೈ ಮಾಡ್ಲೇಬೇಕ್ರಿ.
ನೀರು ಅಲ್ಲಿ ಮೇಲೆ ಅಲ್ಲಿ ಕೊಡ್ಬ, ಅಲ್ಲಿ ಅಲ್ಲಿ ಕೊಡ್ಬ.
ಈಗ ಸದಾ ನಾನು 8 ತತ್ತಿನ ಬೋಗಣಿ ಒಳಗೆ ಹಾಕೊಂಡಿನ್ರಿ. ಈಗ ಇದಕ್ಕ ನೀರ್ ಹಾಕೊಂಡ್ಬಿಡಮ್ರಿ.
ಅಲ್ಲಿ ಬಟ್ಲದನ್ನು ಚರಿಗೆ ಅಲ್ಲಿ ಅಲ್ಲಿ ಮೇಲೆ
ನೋಡ್ರಿ, ನೀರ್ ಹಾಕಿ ಈಗ ತತ್ತಿ ಕುದ್ಸಕ್ ಇಡ್ತೇನ್ರಿ.
ಹ್ಞೂ ತಗೋ, ಅಲ್ಲಿ ತಗೋ ನೀರು, ಅಲ್ಲಿ ಗಡಿಗೆ ಅಂತ ಇಲ್ಲಿ ಬೇಡ,
ಗಾಳಿ ಒಂದ ಬಾಳ ಜೋರಾಗಿ ಬಿಟ್ಟದ್ರಿ ಇಲ್ಲಿ ಹೊರಗ.
ಇಲ್ಲಿ ಬೇಡ. ಏ ಸಣ್ಣ ನೀರು ತಗೋ,
ನೀರ್ ತೋತಿ ತಗೋ ಒಂದ್ ಸರ್ಗಿ. ಹಾ, ಒಂದ್ ಸರ್ಗಿ ತಗೋ.
ಗಾಡಿ ತಗೋ.
ಈಗ ಜೋಳದ ಹಿಟ್ಟಿಂದ ಮಸಾಲ ಎಗ್ ಕರಿ ಮಾಡ್ಲಕ್ಕ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನ್ರಿ ಇಲ್ಲೆಲ್ಲ ಮಸಾಲಿನು.
ಚೆನ್ನಾಗಿ ಸಾಬು ತೆಗಿ.
ಅದೆಲ್ಲ ಮಸಾಲೆ ಯಾವ ರೀತಿ ಹಾಕೋದು, ಏನೇನ್ ಹಾಕೋದು ಅಂತ ಹೇಳಿ ಆಮೇಲೆ ನೋಡಮ್ರಿ.
ಎಲ್ಲಿಗತಿ
ಇವಾಗ ಅಲ್ಲಿ ತನಕ ತತ್ತಿ ಕುದಿಬೇಕಲ್ರಿ ಮೊದ್ಲ. ಈಗ ತತ್ತಿ ಕುದ್ಸಮ್ರಿ.
ಎಲ್ಲಿಗೆ ನೀರು?
ನಮ್ ಸಮು ನೋಡ್ರಿ ನೀರ್ ಕುಡಿಕತ್ತಾನ್ರಿ ನಿಂತಿಲ್ಲಿ. ಬಾಪು ಈ ಕಡೆ, ಈ ಕಡೆ ಬಾ ಸಮು. ನೀ ಕುಂದ್ರಪ್ಪು ಇಲ್ಲ. ಹಾಯ್ ಮಾಡ ಎಲ್ಲಾರ್ಗಿ ಕಲಿ. ಹಾಯ್ ಬರ್ರಿ ತತ್ತಿ ಪಲ್ಯ ಒಳಕ. ಒಳ ತತ್ತಿ ಪಲ್ಯ ಒಳಗ್, ತತ್ತಿ ಪಲ್ಯ ಒಳಗ್ ಬರ್ರಿ.
ಏ ಕಡೆ ಅದು ಇದು ಕ್ಯಾಮ್ರಾ
ಈಗ ಇವಾಗ ಕುದಿಲ್ರಿ, ಕುದಾದ್ಮೇಲೆ ಮತ್
ಸುಮ್ ಕೊಡು.
ಈಗ ನೋಡ್ರಿ ಫ್ರೆಂಡ್ಸ್, ತತ್ತಿ ಅಂತ್ರ ಕುದವ್ರಿ. ಈಗ ಮಸ್ತ್ ಕುದವ್ರಿ.
ಕೊಡು,
ಈಗ ಇವ ತಕೋತೀನ್ರಿ ನಾನೊಂದ್ ಗಂಗಳಕ್.
ಚಿಮ್ಟಿ ಕೊಡು, ಚಿಮ್ಟಿ ಕೊಡು ಚೆನ್ನಾಗಿ ಚಿಮ್ಟಿ ಕೊಡು.
ಓ ಅಪ್ಪು, ಹ್ಞೂ
ಇಲ್ಲ ಅಲ್ಲೇ
ಪಲ್ಯ ಮಾಡ್ತೀನಿ, ಪಲ್ಯ ಪಲ್ಯ ಮಾಡಮ್ ಬೇಡ, ನಾ ಎಲ್ಲ ಸುಲಿತೀನಿ.
ಪಲ್ಯ ಮಾಡು, ಪಲ್ಯ.
ಒಂದ್ ಸರಿಗೆ ತಮ್ಮ ನೀರು ಕುಲಸ್ ಗ್ಲಾಸ್ ಇಲ್ಲಿ ನೋಡ್ರಿ. ತತ್ತಿ ಅಂತ್ರ ಕುದ್ದೂರಿ.
ಈಗ
ಇದು ಬೊಗಣಿ ಒಂದ್ ಸ್ವಲ್ಪ ಒಲಿ ಮೇಲೆ ಇಡ್ತೀನಿ ರೀ ತತ್ತಿ ಸುಲ್ಕೋತಕ, ಯಾಕಂದ್ರ ಬೆಂಕಿ ಹಾರ್ತರಿ ಗಾಳಿಗಿ, ಗಾಳಿ ಬಿಟ್ಟದ್ರಿ ಜೋರಾಗಿ.
ಕಾಯಿ
ಈಗ ಒಂದ್ ಸ್ವಲ್ಪ ನೀರ್ ಹಾಕಿ ನೀರ್ ಚೆಲ್ಲಿ ಸಿಪ್ಪಿ ಸುಲಿತೀನಿ. ಬೇಡ ಬೇಡ, ಇನ್ನೊಂದ್ ಗಂಗಳ ತಂಬೋಗ್ಯಾವ ಇಡ್ಲಾಕ.
ನೋಡ್ರಿ, ಒಂದು ಒಂದು ತತ್ತಿಗಳು ಸುಲಿತಿ ನೋಡ್ರಿ.
ಈಗ ಏ ಹೋಗ್ಬಾರ್ದಲ್ಲಿ ಹೋಗ್. ನೀ ಈಗ ಚೆನ್ನಾಗಿ ಮಾಡ ಚೆನ್ನಾಗಿ ಗಂಗಾ ತಮ್ಮ.
ಗಂಗಾ ತಂಬ
ಈಗ ಗಂಗಾ ಅಲ್ಲಿ ಅದ ನೋಡು.
ಗಂಗಾ ತಂಬ ಪಟ್ಟೆ ಹೊಡ್
ಈಗ ಅಲ್ಲಿ ಮೇಲೆ ಅದ. ಅಲ್ಲಿ ಮೇಲೆ ಅದ ಜರ ನೀರ ಕಳ್ಕೊ.
ಕೈ ಅಂತ ಸುಡುಗತ್ತ
ಸ್ವಲ್ಪ
ತಮ್ಮ.
ಅವ್ರು ಹೊಸ ಬರ್ತಾವ ನೋಡಿ.
ನೋಡ್ರಿ, ಈ ರೀತಿ ಎಲ್ಲಾ ತತ್ತಿಗಳ ಸುಲಿಬಿಟ್ಟ ತಗೋತೀನ್ರಿ.
ಅಲ್ಲಿ
ಏ ಅಕ್ಕ, ಒಂದ್ ತತ್ತಿ ತೊಂಬ, ಪಲ್ಯ ಮಾಡ್ತೀನಿ ತಮ್ಮ. ನಮ್ ಸಮೂಗ ನಮ್ಮ ಅವ್ರ ಎತ್ಕೊಂಡ್ ಕೂತಾರ್ರಿ. ಅವ್ ನೋಡ್ರಿ, ಏ ಅಕ್ಕ ಒಂದ್ ತತ್ತಿ ತಗೊಂಬಾರಿ ಅಂತ ಅವ್ರ ಅಕ್ಕ. ಸುಲಿತಿ ನೀ ಹಿಂಗ್ ಚಂದ ಸುಲಿಕ್ ಬರ್ಬೇಕಲ್ಲ. ಈಗ ನೋಡ್ರಿ, ನಾನ ತತ್ತಿ ಅಂತೂ ಸುಲ್ಕೊಂಡ್ ತೊಗೊಂಡಿನ್ರಿ. ಈಗ ಒಲಿ ಮ್ಯಾಗ ಬೊಗಣಿ ಇಟ್ಟಿನ್ರಿ. ಇದಕ್ಕ ಎಣ್ಣೆ ಹಾಕೊಂಡಿ ನೋಡ್ರಿ.
ಸ್ವಲ್ಪ ಸ್ವಲ್ಪ ಕುಡಿ ಗಂಗಾ ತಾಯಿ ಗಂಗಾ.
ಈಗ ಒಲಿ ಉರಿ ಹಚ್ಚಿನ್ರಿ. ಎಣ್ಣೆ ಒಂದ್ ಸ್ವಲ್ಪ ಬಿಸಿ ಆಗ್ಬೇಕ್ರಿ.
ಕಲ್ಸ್ಕೊಡ. ಏಯ್ ತಳ ಬೀಳ್ತದ. ವರ್ಷ ಹಂಗೆ ತಿನ್ನು ಏನಿಲ್ಲ.
ಈಗ ನೋಡ್ರಿ, ಎಣ್ಣೆ ಒಂದ್ ಸ್ವಲ್ಪ ಬಿಸಿ ಆಗ್ತಿದ್ದಂಗ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿನ್ರಿ. ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿ ನೋಡ್ರಿ. ಇದಕ್ಕ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದ್ ಸ್ವಲ್ಪ ಫ್ರೈ ಆಗ್ಬೇಕ್ರಿ.
ಚೆಲ್ಬೇಡ, ಚೆಲ್ತದ ಗಾಳಿಗೆ. ಚೆಲ್ಬೇಡ, ಬಾಯಿ ಚೆಲ್ಬೇಡ.
ಈಗ ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆಗ್ಲಕತ್ತದ್ರಿ. ಒಂದ್ ಸ್ವಲ್ಪ ಫ್ರೈ ಆಗಿದ ತಕ್ಷಣ ನೋಡ್ರಿ, ಇವಾಗ ಒಂದ್ ಸ್ವಲ್ಪ ಫ್ರೈ ಆಗ್ಯದ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನು ಇದಕ್ಕ ತತ್ತಿ ಕೊಡ್ರಿ. ಇವು ತತ್ತಿ ಏನವಲ್ರಿ, ಒಂದ್ ಸ್ವಲ್ಪ ನೋಡ್ರಿ ನಾನು ಈ ರೀತಿ ಕಟ್ ಮಾಡ್ಕೊತೀನಿ ಒಂದ್ ಸ್ವಲ್ಪ. ಯಾಕಂತಂದ್ರಿ ಗ್ರೇವಿ ಹಿಡಿತಾವ್ರಿ ಒಂದ್ ಸ್ವಲ್ಪ ಕಟ್ ಮಾಡ್ಕೊಂಡ್ರಿ, ಜಾಸ್ತಿ ಏನಿಲ್ರಿ. ಇದು ಕಟ್ ಆಗಲ್ಲ ಬಿಡ್ರಿ ಯಾಕೋ ಸ್ವಲ್ಪ. ಇಷ್ಟ ಹಿಂಗ್ ಕಟ್ ಮಾಡ್ಕೊತೀನಿ. ಈಗ ನೋಡ್ರಿ, ಹಿಂಗ್ ತತ್ತಿಗಳ ಒಂದೊಂದಾಗಿ ಎಣ್ಣೆ ಬಿಟ್ಕೋತೀನಿ.
ಎಣ್ಣೆ ಒಳಗ ಒಂದ್ ಸ್ವಲ್ಪ ಫ್ರೈ ಅಲ್ರಿ ತತ್ತಿ ಎಲ್ಲ.
ಇದು ಸ್ವಲ್ಪ ತಿನ್ನು ತಿನ್ನು. ಏನು ಚೆಲ್ಲಾಗು ಜರ್ ಜರ್ ತಿನ್ನು.
ಈಗ ನೋಡ್ರಿ ತತ್ತಿ ಹಾಕೊಂಡ್ಮೇಲೆ ಒಂದೊಂದಾಗಿ ಏನ್ ಹಾಕೋತೀನಿ.
ಅಡೆ ಹಾಯ್.
ಈಗ ಖಾರ ಹಾಕೊಲತ್ತೀನ್ರಿ. ಈಗ 2.5 ಟೇಬಲ್ ಸ್ಪೂನ್ ಆಗುವಷ್ಟ ಖಾರ ಹಾಕೊಂಡಿನ್ರಿ.
ಸ್ವಲ್ಪ
ಒಂದ್ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಅರ್ಶಿನ ಪೌಡ್ರ್ ರೀ. ಒಂದ್ ಸ್ವಲ್ಪ ಗರಂ ಮಸಾಲ ರೀ.
ಅಡೆ.
ರುಚಿಗೆ ತಕ್ಕಷ್ಟ ಉಪ್ಪ್ರಿ. ಇದಿಷ್ಟು ಹಾಕೊಂಡು ಇವಾಗ ನೋಡ್ರಿ ಎಣ್ಣೆ ಒಳಗ ಈ ತತ್ತಿಗಳ ಫ್ರೈ ಮಾಡ್ಕೋಬೇಕ್ರಿ ಒಂದ್ ಸ್ವಲ್ಪ. ನೋಡ್ರಿ ಈಗ ಖಾರ ಎಲ್ಲ ಹಾಕೊಂಡ್ಮೇಲೆ ಟೊಮೆಟೊ ಹಣ್ಣ್ರಿ ಇದು. ಟೊಮೆಟೊ ಹಣ್ಣಾಗ ಒಂದ್ 4 ಹಸಿ ಮೆಣಸಿನ್ಕಾಯಿ ಹಾಕಿ ರುಬ್ಬಿಟ್ಕೊಂಡಿನ್ರಿ. ಟೊಮೆಟೊ ಹಣ್ಣ ಹುರಿದ್ ಬಿಟ್ಟ ರುಬ್ಬಿಟ್ಕೊಂಡಿನ್ರಿ. ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಒಂದ್ 2 ಟೊಮೆಟೊ ಹಣ್ಣು ಹುರಿದು ಮತ್ತ ಹಸಿ ಮೆಣಸಿನ್ಕಾಯಿನ ಒಂದ್ ಸ್ವಲ್ಪ ಹುರಿದು ಹಾಕೊಂಡಿನ್ರಿ. ಮತ್ತ್ ಇದು ರೀ ಹುರಿದಿದ್ದ ಕೊಬ್ಬರಿ ಪುಡಿ ರೀ. ಕೊಬ್ಬರಿನ ಒಣ ಕೊಬ್ಬರಿ ಹುರಿದು ಮಿಕ್ಸಿಗೆ ಹಾಕಿಟ್ಟೀನ್ರಿ. ಇದಿಷ್ಟು ಕೊಬ್ಬರಿ ಪುಡಿ ರೀ. ಇದು ಉಳ್ಳಾಗಡ್ಡಿ ಪೇಸ್ಟ್ ರೀ. ಈ ಉಳ್ಳಾಗಡ್ಡಿ ಪೇಸ್ಟ್ ಒಳಗ ಲವಂಗ, ಮೆಣಸು, ಚಕ್ಕಿ ಹಾಕಿ ಉಳ್ಳಾಗಡ್ಡಿ ಬಿ ಸಣ್ಣತ್ನೆ ಕಟ್ ಮಾಡಿ ಹುರಿದ್ ಬಿಟ್ಟ ಹಾಕೊಂಡಿನ್ರಿ. ಇದಿಷ್ಟು ಉಳ್ಳಾಗಡ್ಡಿ ಪೇಸ್ಟ್ ಅದು ಹಾಕಮ್ಮಿಂದ್ರಿ.
ಎಲ್ಲರೂ ಕೆಳಗಡೆ ಬೀಳ್ತದ.
ಇವಾಗ ತಿರುವಂಬ್ರಿ ಒಂದ್ ಸ್ವಲ್ಪ. ತಿರುಬೇಕಾದ್ರೆ ಒಂದ್ ಸ್ವಲ್ಪ ನಿಧಾನಕ್ಕೆ ತಿರುಬೇಕ್ರಿ, ಯಾಕಂದ್ರ ತತ್ತಿ ಒಡೆದ್ ಬಿಡ್ತಾವ್ರಿ. ಈಗ ಇದಕ್ಕ ನೀರ್ ಹಾಕೊಂಡ್ಬಿಡಮ್ರಿ. ನಾವ ಗ್ರೇವಿ ಮಾಡಾಕ ಎಷ್ಟ್ ನೀರ್ ಬೇಕ್ ನೋಡ್ರಿ, ಅಷ್ಟ್ ನೋಡ್ಕೊಂಡ ನೀರನ್ನ ಹಾಕೋಬೇಕ್ರಿ.
ಸ್ವಲ್ಪ ಹಂಗೆ. ಹ್ಞೂ. ಏಯ್, ಇದು ಮತ್ತೆ ಕೊಡ್ಬೇಕಂತ ನೋಡಿ.
ಇವು ಡಬ್ಬಗಳೆಲ್ಲ ತೊಳೆದ್ಬಿಟ್ಟ ನೀರ್ ಹಾಕೋತೀನಿ, ಯಾಕಂದ್ರ ಮಸಾಲೆಗಳು ಹತ್ತಿದ್ವಲ್ರಿ.
ನೋಡ್ರಿ, ಗ್ರೇವಿ ನಾನು ಇಷ್ಟ ಮಾಡ್ತೀನಿ ರೀ, ಸಾಕು ಗ್ರೇವಿ. ಈಗ ಸಾದ್ ನೋಡ್ರಿ. ಇದೇ ನೋಡ್ರಿ ಮೇನ್ ರೆಸಿಪಿಗೆ ಮೇನ್ ಐಟಮ್ ಅಂತಂದ್ರ ಇದೇ ರೀ, ಜೋಳದ ಹಿಟ್ರಿ. ಇದು ಜೋಳದ ಹಿಟ್ಟ ಒಂದ್ ಸ್ವಲ್ಪ ಎಣ್ಣೆ, ಜೋಳದ ಹಿಟ್ಟ ಜಲ್ದಿ ಹಿಡ್ಕೊಂಡ ನಾವ ಎಷ್ಟು ಗಟ್ಟಿಯಾಗಿ ಗ್ರೇವಿ ಬೇಕಂದ್ರ ಸ್ವಲ್ಪ ಜಾಸ್ತಿ, ಸ್ವಲ್ಪ ತೆಳುವಾಗ್ಬೇಕಂದ್ರ ಸ್ವಲ್ಪ ಕಡಿಮೆ ತಗೋಬೋದ್ರಿ. ಜೋಳದ ಹಿಟ್ಟ ಜಲ್ದಿ ಹಿಡ್ಕೊಂಡು ತಗೊಂಡ್ಬಿಟ್ಟು ಎಣ್ಣೆ ಹಚ್ಬಿಟ್ಟ ಚಂದತ್ನಾಗಿ ಹುರಿಬೇಕ್ರಿ. ನಾನು ಎಣ್ಣೆ ಹಚ್ಚಿ ಹುರಿದೀನಿ ರೀ ಇದಕ್ಕೆ. ಅದು ಹುರಿಯೋದ್ನು ಯಾವ ರೀತಿ ಅಂತೇಳಿ ಮುಂದೊಂದು ದಿವಸ ಇನ್ನೊಂದು ರೆಸಿಪಿ ಮಾಡಿದಾಗ ನಾನು ತೋರಿಸ್ತೀನಿ ರೀ, ಜೋಳದ ಹಿಟ್ಟು ಯಾವ ರೀತಿ ಹುರ್ಕೊಳ್ಳೋದು ಅಂತೇಳಿ. ಈಗ ಹೊರಗೆ ಭಾಳ ಗಾಳಿ ಬಿಟ್ಟಿತ್ರಿ, ಲೇಟ್ ಆತಂತೇಳಿ ನಾನು ಮನೆಗೆ ಹುರ್ಕೊಂಡ್ ಬಂದೀನಿ ರೀ ಜೋಳದ ಹಿಟ್ಟ. ಚಂದತ್ನಾಗಿ ಎಣ್ಣೆ ಹಚ್ಚಿ ನೋಡ್ರಿ, ಘಮ ಘಮ ಅಂತ ವಾಸನೆ ಬರ್ತರಿ ಜೋಳದ ಹಿಟ್ಟ. ಅಲ್ಲಿ ತನಕ ಹುರ್ಕೋಬೇಕ್ರಿ ಇದು. ಈ ಜೋಳದ ಹಿಟ್ಟು ನೋಡ್ರಿ, ನಾನೀಗ ನನಗೆ ಎಷ್ಟು ಬೇಕೋ ಅಷ್ಟ ನೀರ್ ಹಾಕಿ ಕಲ್ಸ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಗಂಟು ಆಗತ್ತದ್ರಿ, ಹಂಗಾಗಿ ಕಲ್ಸ್ಬಿಟ್ಟು ಹಾಕೋಬೇಕ್ರಿ. ನಾವು ಹುರಿತಿರ್ಬೇಕಾದ್ರೆ ಗೊತ್ತಾಗ್ತದ್ರಿ ಹಿಟ್ಟು ಕರೆಕ್ಟಾಗಿ ಹುರಿದಿವಿ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಗಮ್ ಅಂತ ವಾಸನೆ ಬರ್ತದ್ರಿ. ನೀವು ಒಂದ್ ಸರ್ತಿ ಜೋಳದ ಹಿಟ್ಟ ಹುರಿದ್ಬಿಟ್ಟು ನೋಡ್ರಿ, ಅದು ಕಮ್ಮಿ ಉರಿ ಒಳಗೆ ಹುರಿಬೇಕ್ರಿ. ಮತ್ತ್ ಒಮ್ಮಲಿಗೆ ಗ್ಯಾಸ್ ಫ್ಲೇಮ ಜಾಸ್ತಿ ಹುರ್ಕೊಂಡ್ರಿ ಅಂತಂದ್ರ ಹೊತ್ತು ಬಿಡ್ತದ. ಕಡಿಮೆ ಉರಿ ಒಳಗ ಚಂದತ್ನಾಗಿ ಹುರಿದ್ಬಿಟ್ಟು ತಗೋಬೇಕ್ರಿ ಜೋಳದ ಹಿಟ್ಟ. ಜೋಳದ ಹಿಟ್ಟಿನ ಮಸಾಲ ಎಗ್ ಕರಿ ನೋಡ್ರಿ ಇವತ್ತು.
ಏ ಮುರಿಬೇಡ.
ಈಗ ನೋಡ್ರಿ, ಇದು ಹಿಟ್ಟ ಈ ರೀತಿ ನೀರ್ ಹಾಕಿ ಕಲ್ಸ್ಕೊಂಡ ನಾನು ಹಾಕ್ಲತ್ತೀನಿ ನೋಡ್ರಿ ಜೋಳದ ಹಿಟ್ಟು ನೋಡ್ರಿ ಇದು. ನೋಡ್ರಿ, ಜೋಳದ ಹಿಟ್ಟ ಸ್ವಲ್ಪ ಜಾಸ್ತಿ ಹಾಕಿದ್ರ ಸ್ವಲ್ಪ ಗಟ್ಟಿ ಆಗ್ತದ್ರಿ, ಕಡಿಮೆ ಹಾಕಿದ್ರ ಸ್ವಲ್ಪ ತೆಳುವಾಗತ್ತದ್ರಿ. ಇದು ಚಪಾತಿ ಜೊತೆ ಸೂಪರ್ ಗ್ರೇವಿ ರೆಡಿ ಆಗ್ತದ್ರಿ. ಲಾಸ್ಟ್ ಹಾಕಮ್ ನಾನು ಒಂದ್ 4 ಹಸಿ ಮೆಣಸಿನ್ಕಾಯಿ ತೊಗೊಂಡೇನ್ರಿ, ಲಾಸ್ಟ್ನಾಗ ಹಾಕ್ತೇನ್ರಿ. ಎಲ್ಲ ಹಾಕಿನ್ರಿ ಈಗ ನೋಡ್ರಿ ಮಸ್ತ್ನಾಗಿ. ಈಗ ಒಂದ್ ಕುದಿ ಕುದ್ರ ಜೋಳದ ಹಿಟ್ಟಿನ ಮಸಾಲ ಎಗ್ ಕರಿ ರೆಡಿ ಆಗ್ತದ ನೋಡ್ರಿ. ಈಗ ಕುದಿಲಾಕ್ ಬಿಡ್ತೀನಿ ರೀ ಮ್ಯಾಲ್ ಮುಚ್ಚಿ.
ಓ ಯೇಸು ಅದೇ ಬಿಚಾರ ಮುಚ್ಚ ಖಾರ
ಇವ ಇವ ಮನ್ಯಾಗ ಖಾರ ಡಬ್ಬಿ ಇವು ಎಲ್ಲ ಹೊಸ.
ವೈ ವೈ ನೋಡಿ
ಈಗ ನೋಡ್ರಿ ತತ್ತಿ ಪಲ್ಯ ಕುದಿಕತ್ತದ ನೋಡ್ರಿ, ಮಸ್ತ್ನೇ ಕುದಿಕತ್ತದ್ರಿ. ಈಗ ಇದಕ್ಕೆ ನಾನು ಒಂದ್ 4 ಹಸಿ ಮೆಣಸಿನ್ಕಾಯಿ ಹಾಕೊಂಡ್ಬಿಡ್ತೇನೆ ರೀ ಮ್ಯಾಲ. ಇವು ಒಂದ್ 4 ಹಸಿ ಮೆಣಸಿನ್ಕಾಯಿ ಹಾಕೊಂಡ್ರೆ ಡೆಕೋರೇಷನ್ಕ ಮಸ್ತ್ನೇ ಕಾಣಿಸ್ತದ್ರಿ ನೋಡ್ರಿ. ಈಗ ನೋಡ್ರಿ ತತ್ತಿ ಪಲ್ಯ ಮಸ್ತ್ನಾಗಿ ಕುದ್ದ ರೆಡಿ ಐತ್ ನೋಡ್ರಿ. ನೋಡ್ರಿ ಜೋಳದ ಹಿಟ್ಟಿನ ಮಸಾಲ ಕರಿ ನೋಡ್ರಿ, ಎಷ್ಟು ಗಟ್ಟಿಯಾಗ್ಯದ ನೋಡ್ರಿ ಗ್ರೇವಿ. ಚಪಾತಿ ಜೊತೆ ಈ ರೀತಿ ಗಟ್ಟಿಯಾಗಿ ಗ್ರೇವಿ ಬೇಕಂದ್ರೆ ಈ ರೀತಿ ಜೋಳದ ಹಿಟ್ಟು ಹಚ್ಚಿ ಒಂದ್ ಸರ್ತಿ ಟ್ರೈ ಮಾಡಿ ನೋಡ್ರಿ. ಓ ಅಪ್ಪಿ ಆಯ್ತು.
ಕುದ್ದ ರೆಡಿಗೆ ನೋಡ್ರಿ ತತ್ತಿ ಪಲ್ಯ ಅಂತ. ಈಗ ತಳಗಿಳಿಸಿ ಪ್ಲೇಟಿಗೆ ಹಾಕ್ತೀನಿ ರೀ.
ಈಗ ನೋಡ್ರಿ ಫ್ರೆಂಡ್ಸ, ಮಸ್ತಾಗಿ ಜೋಳದ ಹಿಟ್ಟಿನ ಎಗ್ ಮಸಾಲ ಕರಿ ರೆಡಿ ಆಗ್ಯದ ನೋಡ್ರಿ. ಅಥವಾ ಜೋಳದ ಹಿಟ್ಟಿನ ತತ್ತಿ ಪಲ್ಯ ಅಂತಲೇ ಕರಿತೀವಿ ನಮ್ಮ ಹಳ್ಳಿ ಕಡೆ ನಾವು. ಜೋಳದ ಹಿಟ್ಟಿನ ಎಗ್ ಮಸಾಲ ಕರಿ ಅಥವಾ ತತ್ತಿ ಪಲ್ಯ ರೆಡಿ ಆಗ್ಯದ ನೋಡ್ರಿ. ಇದು ಚಪಾತಿ ಜೊತೆ, ಅನ್ನದ ಜೊತೆ, ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ. ನೀವು ಯಾವುದ್ರ ಜೊತೆ ಬೇಕಾದರೂ ಊಟ ಮಾಡ್ಬೋದು ರೀ, ಅಷ್ಟು ಮಸ್ತ್ನಾಗಿರ್ತದೆ ರೀ. ಈ ರೀತಿ ನೀವು ಕೂಡ ಒಮ್ಮೆ ಜೋಳದ ಹಿಟ್ಟನ್ನ ಹಚ್ಚಿ egg masala ಕರಿ ಮಾಡಿ ನೋಡಿ ಹೇಳ್ರಿ ನನಗೆ ರೆಸಿಪಿ ಹೆಂಗೆ ಬಂದೈತೆ ಅಂತೇಳಿ. ನೀವು ಕಾಜು ಗೋಡಂಬಿ ಹಚ್ತಿರಲ್ರಿ, ಅದ್ರಕ್ಕಿಂತನೂ ಸೂಪರ್ ಟೇಸ್ಟಾಗಿರ್ತದೆ ರೀ. ಒಂದ್ಸಲ ನೀವು ಆ ಜೋಳದ ಹಿಟ್ಟು ಹಚ್ಚಿ egg masala ಕರಿ ಮಾಡಿ ನೋಡಿ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಇವತ್ತು ನಾನು ಮಾಡಿರುವಂಥ ಈ ಜೋಳದ ಹಿಟ್ಟು ಹಚ್ಚಿಬಿಟ್ಟು ಮಾಡಿರುವಂಥ egg masala curry recipe ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕಾಗೋದು. ದಯವಿಟ್ಟು ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೀವು ಕೂಡ ತಪ್ಪಲಾರ್ದ ಒಂದು ಸರ್ತಿ ಈ ರೀತಿ ಎಗ್ ಮಸಾಲ ಕರಿನ ಮಾಡಿಕೊಟ್ಟು ನೋಡಿರಿ, ಮನೆಯವ್ರಿಗೆಲ್ಲರಿಗೂ ತುಂಬಾ ಖುಷಿ ಪಡ್ತಾರೆ. ನೀವು ಮಾಡಾದ್ಮೇಲೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ.